ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ 2025 ಕಾರ್ಯಕ್ರಮಕ್ಕೆ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ್ ಎಸ್ ಕಾಶಪ್ಪನವರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಇಳಕಲ್ ತಾಲೂಕಾ ತಹಶೀಲ್ದಾರ್ ಅಮರೇಶ್ ಪಮ್ಮಾರ್, ಹಿಂದುಳಿದ ವರ್ಗಗಳ ಇಲಾಖೆ ಅಧಿಕಾರಿ ಉಮೇಶ್ ಮಾಟು, ಕ್ಷೇತ್ರ ಶಿಕ್ಷಣ ಅಧಿಕಾರಿ ಜಾಸ್ಮಿನ್ ಕಿಲೇದಾರ್, ಸಿಡಿಪಿಒ ವೆಂಕಪ್ಪ ಗಿರಿತಿಮ್ಮನವರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಪರಶುರಾಮ್ ಪಮ್ಮಾರ್ ಸೇರಿದಂತೆ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು.
2025 ಹಿಂದುಳಿದ ವರ್ಗಗಳ ಸಮೀಕ್ಷೆಯನ್ನು ಕರ್ನಾಟಕ ರಾಜ್ಯಾದ್ಯಂತ ಹಮ್ಮಿಕೊಳ್ಳಲಾಗಿದೆ. ಅದರ ಪ್ರಯುಕ್ತ ಇಂದು ದಿನಾಂಕ 22/9/2025ರಿಂದ 7/10/2025ರವರೆಗೆ, ಅಂದರೆ ಸುಮಾರು 15 ದಿನಗಳವರೆಗೆ ರಾಜ್ಯಾದ್ಯಂತ ಸಮೀಕ್ಷೆ ಕಾರ್ಯ ನಡೆಸಲಾಗುತ್ತಿದೆ. ಸದರಿ ಈ ಹುನಗುಂದ ತಾಲೂಕಿನಲ್ಲಿ ಮಾನ್ಯ ಸನ್ಮಾನ್ಯ ಜನಪ್ರಿಯ ಶಾಸಕರಾದಂಥ ಸಾಹೇಬರು ಕಿಟ್ ವಿತರಣೆ ಮೂಲಕ ಸದರಿ ಸಮೀಕ್ಷೆಗೆ.
ಸರ್ಕಾರ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಇಂದಿನ ಈ ಒಂದು ಪ್ರಾರಂಭೋತ್ಸವದ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ನಮ್ಮ ಹುನಗುಂದ ತಾಲೂಕಿನ ದಂಡಾಧಿಕಾರಿಗಳಂತ ಪ್ರಮೋದ ಅಮರೇಶ್ ಪಮ್ಮಾರ್ ಅವರು ಮತ್ತು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ ಶ್ರೀಮತಿ ಜಾಸ್ಮಿನ್ ಕಿಲ್ಲಾದರ್ ಅವರು ಮತ್ತು ನಮ್ಮ ಹಿಂದುಳಿದ ವರ್ಗ ಕಲ್ಯಾಣ ಅಧಿಕಾರಿಗಳಾದಂಥ ಮಾಟ್ರು ಅವರು ಮತ್ತು ನಮ್ಮ ಎಲ್ಲ ತಾಲೂಕಿನ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಸಮಸ್ತ ಶಿಕ್ಷಕರೊಂದಿಗೆ ಒಂದು ಜೊತೆಗೆ ಈ ಒಂದು ಉದ್ಘಾಟನೆಯನ್ನ ಮತ್ತು ಪ್ರಾರಂಭೋತ್ಸವವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾನು ರಾಜ್ಯದ ಜನತೆಗೆ ಇವತ್ತೇನು ಕರ್ನಾಟಕ ಸರ್ಕಾರ, ಇವತ್ತೇನು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಮತ್ತು ಆಯೋಗ ಇವತ್ತೇನು ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಸಮೀಕ್ಷೆಯನ್ನ ಮಾಡೋ ಹಿನ್ನೆಲೆಯಲ್ಲಿ ಈ ದಿಟ್ಟವಾದ ಒಂದು ನಿರ್ಧಾರವನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ತೆಗೆದುಕೊಂಡಿರುವ ಹಿನ್ನೆಲೆಯಲ್ಲಿ ಈ ಒಂದು ಸಮೀಕ್ಷೆ ಬಹಳ ಅವಶ್ಯಕತೆ ಇದೆ ಅನ್ನೋದನ್ನ ಈ ನಾಡಿನ ಜನತೆಯ ಒಂದು ಇಚ್ಛಾ ಮೇರೆಗೆ, ಅವರ ಬೇಡಿಕೆ ಮೇರೆಗೆ ಈ ಒಂದು ಸಮೀಕ್ಷೆಯನ್ನ ಪ್ರಾರಂಭ ಮಾಡಿದ್ದಾರೆ. ಇದು ಕೇವಲ ಸೋಶಿಯೋ ಎಕನಾಮಿಕ್ ಸರ್ವೆ ಅಂತ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸರ್ವೆ, ಇದು ಸಮೀಕ್ಷೆ. ಇದರಲ್ಲಿ ನಮ್ಮ ಮತಕ್ಷೇತ್ರದಲ್ಲಿ ಇವತ್ತು ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಸುಮಾರು 700ಕ್ಕೂ ಹೆಚ್ಚು ಜನ ಶಿಕ್ಷಕರು ಇದರಲ್ಲಿ ಪಾಲ್ಗೊಳ್ತಾರೆ. ಇದು ನಡೆಯುವಂಥದ್ದು 15 ದಿವಸಗಳ ಕಾಲ. 15 ದಿವಸದಲ್ಲಿ ಆ ಎಲ್ಲ ಮನೆ ಮನೆಗೆ ತೆರಳಿ ಇವತ್ತು ಏನು ಅಲ್ಲಿರುವಂತಹ ಅವರ ಶೈಕ್ಷಣಿಕ ಆಗಿದ್ದು ಸಾಮಾಜಿಕ ಸ್ಥಿತಿಗತಿಗಳನ್ನ ಅರ್ಥ ಮಾಡಿಕೊಂಡು ಇವತ್ತೇನು ಆ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸೋದ್ರ ಮುಖಾಂತರ ಇವತ್ತೇನು ರಾಜ್ಯ ಸರ್ಕಾರದಲ್ಲಿ ಇವತ್ತು ಅನೇಕ ರೀತಿಯಲ್ಲಿ ಸವಲತ್ತುಗಳನ್ನ ಅದು ಎಲ್ಲ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾವ ಸಮಾಜ ಹಿಂದುಳಿದಿದೆ, ಯಾವ ಧರ್ಮವು ಹಿಂದುಳಿದಿದೆ, ಆ ಧರ್ಮಕ್ಕೆ ನ್ಯಾಯವನ್ನು ಒದಗಿಸಿಕೊಡುವಂತ ಒಂದು ಮೂಲ ಉದ್ದೇಶದಿಂದ ಈ ಒಂದು ಸಮೀಕ್ಷೆಯನ್ನು ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಪ್ರಾರಂಭ ಮಾಡಿದ್ದಾರೆ. ಆದ ಕಾರಣ ನಾನು ನಾಡಿನ ಸಮಸ್ತ ಜನತೆಗೆ ಮತ್ತು ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಸಮಸ್ತ ಜನತೆಗೆ ತಾವೆಲ್ಲರೂ ನಮ್ಮ ಶಿಕ್ಷಕರಿಗೆ ಸಹಕಾರವನ್ನು ಕೊಟ್ಟು ಈ ಒಂದು ಸಮೀಕ್ಷೆಯಲ್ಲಿ ತಾವು ಅವರಿಗೆ ಸಹಕಾರಾತ್ಮಕವಾಗಿ ಎಲ್ಲ ರೀತಿ ಸ್ಪಂದಿಸಿ ಅವರ ಕೇಳುವಂಥ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡುವಂಥದ್ದು. ಯಾಕಂದ್ರೆ ಆ ಉತ್ತರವನ್ನು ತಾವು ನೀಡದೇ ಇದ್ರೆ ಇವತ್ತು ಎಲ್ಲೋ ನಿಮ್ಮನ್ನ ಇವತ್ತು ಯಾವುದೋ ಒಂದು ಜಾತಿಯ ಕಾಲಮ್ ಆಗಿರ್ಬೋದು, ಧರ್ಮದ ಕಾಲಮ್ನಲ್ಲಿ ಏನನ್ನ ತಾವು ಬರೆಸ್ಬೇಕು ಮತ್ತು ತಮ್ಮ ಶಿಕ್ಷಣ ಕುರಿತು ಕೂಡ ಮತ್ತು ತಾವು ಏನು ಉದ್ಯೋಗ ಮಾಡ್ತೀವಿ, ತಾವು ಏನನ್ನ ವೃತ್ತಿಯನ್ನ ಪರವಾಗಿ ಕೆಲಸ ಮಾಡ್ತೀರಿ ಅನ್ನೋದು ಕೂಡ ಇದರಲ್ಲಿ ದಾಖಲೆ ಆಗುತ್ತೆ. ಈ ದಾಖಲೆ ತಮ್ಮ ಭವಿಷ್ಯಕ್ಕೆ, ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿರ್ಬೋದು, ತಮ್ಮ ಭವಿಷ್ಯಕ್ಕೆ ಬಹಳ ಆಧಾರವಾದಂಥದ್ದು. ಅದಕ್ಕೆ ತಾವು ಈ ಸಮೀಕ್ಷೆಯಲ್ಲಿ ತಾವು ಕೂಡ ಸಕಾರಾತ್ಮಕವಾಗಿ ಪಾಲ್ಗೊಂಡು ನಮ್ಮ ಶಿಕ್ಷಕರಿಗೆ ತಮ್ಮ ಎಲ್ಲ ವಿವರಗಳನ್ನ ನೀಡೋದ್ರ ಮುಖಾಂತರ ತಾವೆಲ್ಲರೂ ಸಹಕರಿಸಬೇಕು ಅಂತೇಳಿ ನಾ ಕರ್ನಾಟಕ ಜನ ಸರ್ಕಾರದ ಪರವಾಗಿ ಮತ್ತು ನಮ್ಮ ತಾಲೂಕಾ ಆಡಳಿತ, ನಮ್ಮ ದಂಡಾಧಿಕಾರಿಗಳ ಪರವಾಗಿ, ನಮ್ಮ ಶಿಕ್ಷಣ ಇಲಾಖೆಯ ಪರವಾಗಿ ಮತ್ತು ಹಿಂದುಳಿದ ವರ್ಗ ಇಲಾಖೆ, ಕಲ್ಯಾಣ ಇಲಾಖೆಯ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ. ತಾವೆಲ್ಲರೂ ಇದರಲ್ಲಿ ಭಾಗವಹಿಸಿ ಯಶಸ್ವಿಯನ್ನ ಕಾಣಿ ಅಂತೇಳಿ ನಾನು ಮತ್ತೊಮ್ಮೆ ತಮಗೆ ಹೇಳಕ್ಕೆ ಇಚ್ಛೆ.